ಪಟ್ಟಣದಲ್ಲಿ ಮುಸ್ಲಿಂ ಬಾಂಧವರು ಶನಿವಾರ ಬಕ್ರೀದ್ ಹಬ್ಬವನ್ನ ಶಾಂತಿ ರೀತಿಯಿಂದ ಆಚರಿಸಿದರು. ಹಾಗೂ ದೇಶದ ಗಡಿ ಕಾಯುವ ಯೋಧರಿಗಾಗಿ ಈ ಬಾರಿ ಒಳ್ಳೆ ಮಳೆ, ಸಮೃದ್ಧಿ ಬೆಳೆ ಆಗಲಿ ಮತ್ತು ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಕೂಡ ಸಲ್ಲಿಸಿದ್ರು. ಹಾಗೂ ರಾಜಕಾರಣಿಗಳಿಗೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಗಾಗಿ ಪ್ರಾರ್ಥಿಸತೊಡಗಿದ್ರು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ಈದ್ಗಾ ಮೈದಾನದಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ದೇವರ ವಚನಗಳು ಕೇಳಿದ ನಂತರ ದೊಡ್ಡವರು ಚಿಕ್ಕವರು ಭೇದವಿಲ್ಲದೆ ಪರಸ್ಪರ ಅಪ್ಪಿಕೊಂಡು ಬಕ್ರೀದ್ ಹಬ್ಬವನ್ನ ಶುಭಾಶಯಗಳನ್ನ ಕೋರಿದರು. ಬಕ್ರೀದ್ ಹಬ್ಬವನ್ನ ಕುರಿಗಳನ್ನ ಬಲಿ ನೀಡುವ ಮೂಲಕ ಸಂಬಂಧಿಕರಿಗೆ, ಅಕ್ಕಪಕ್ಕದವರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಮಾಂಸವನ್ನ ದಾನ ಮಾಡುವುದರ ಮೂಲಕ ಹಬ್ಬವನ್ನ ಆಚರಿಸುತ್ತಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮೌಲಾನಾ ಮುಸಾಬ್ ಸಾಬ್ ಕಾಸ್ಮಿ, ಜಾಮಿಯಾ ಮಸ್ಜಿದ್ ಅಧ್ಯಕ್ಷ ಸೈಯದ್ ಅನ್ವರ್, ಉಪಾಧ್ಯಕ್ಷ ಮಹಮ್ಮದ್ ರಫೀಕ್, ಕಾರ್ಯದರ್ಶಿ ಸಿದ್ದಿಕಿ, ಅಬೀಬೋ, ಇಸ್ಮಾಯಿಲ್, ರಹೀಂ, ಮುಬಾರಕ್, ಮುಸ್ಲಿಂ ಬಾಂಧವರು ಹಾಗೂ ಸರ್ವ ಸದಸ್ಯರುಗಳು ಇದ್ದರು. Bureau report Harish, Prajapower T V, Nayakanahatti.
ಅಲ್ಲಿ ಇಡೀ ಮುಸ್ಲಿಂ ಜನಾಂಗ ಈದ್ಗಾ ಮೈದಾನದಲ್ಲಿ ಸೇರಿ ಪ್ರಾರ್ಥನೆ ಮಾಡಿ ಬೋಧನೆ ಎಲ್ಲರಿಗೂ ಹೇಳಿದ್ದಾರೆ. ಗುರುಗಳು ಮೌಲಾನಾ ಮೊಹಮ್ಮದ್ ಮುಸೇಬ್ ಸಾಬ್ ಕಾಸ್ಮಿ, ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾತು ವಸ್ಸಲಾಂ ಮತ್ತು ಇಸ್ಮಾಯಿಲ್ ಅಲೈಹಿಸ್ಸಲಾತು ವಸ್ಸಲಾಂ ಯಾವ ಥರ ದೇವ್ರ ಧ್ಯಾನ ಮಾಡಿ ಅವ್ರ ಖಲೀಲಾದರು, ಇದೇ ಥರ ನಾವು ನಮ್ಮ ಲೈಫ್ನಲ್ಲಿ ದೇವ್ರ ಧ್ಯಾನ ಮಾಡಿ, ತ್ಯಾಗ ಬಲಿದಾನ ಮಾಡಿ, ಬಡವರಿಗೆ ದಾನ ಧರ್ಮ ಮಾಡಿ ದೇವ್ರ ದೇವ್ರ ಹತ್ರ ಒಳ್ಳೆತನ ಕಲ್ಪಿಸ್ಬೋದು ಅಂತ ಒಂದು ಸಂದೇಶ ಸಂದೇಶ ಕೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಮುಸ್ಲಿಂ ಬಾಂಧವರು ಇನ್ನು ಮುಂದೆ ಇರೋ ತನಕ, ಈ ಪ್ರಪಂಚದಲ್ಲಿ ಇರೋ ತನಕ ಒಳ್ಳೆಯ ರೀತಿಯಿಂದ ಆ, ಶಿಂದ ಇಲ್ಲಿ ಬಾಳಬೇಕು, ನಮ್ಮ ದೇಶದ ರಕ್ಷಣೆಯನ್ನು ಮಾಡಬೇಕು, ಧರ್ಮದ ರಕ್ಷಣೆಯನ್ನು ಮಾಡಿಕೊಂಡು ನಡ್ಕೋಬೇಕಂತ ಒಂದು ಸಂದೇಶ ಕೊಟ್ಟಿದ್ದಾರೆ. ನಾವು ನಮ್ಮ ನಾವು ಅದರ ಅದರಂತೆ ನಾವು ಬದ್ಧ.